ನಾನಿದ್ದೇನೆ ಶ್ರೀರಾಮ್ಪುರದ ಇಪ್ಪತ್ತೆಂಟನೇ ವಾರ್ಡ್ ನಂಬರ್ ಅಲ್ಲಿ. ಸೊ ಹಾಗಾದ್ರೆ ಇಲ್ಲಿರುವಂತಹ ಸ್ಥಳೀಯರ ಕೂಗು ಏನು, ಅವರ ಸಮಸ್ಯೆ ಏನು ಅಂತ ಕೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನಮ್ಮ Ashwaveega News ಇಲ್ಲಿ ಕಾಲಿಟ್ಟಾಗ ಇಲ್ಲಿ ಕೇಳಿ ಬಂದಿರುವಂತಹದ್ದು ಒಂದೇ ಒಂದು ಮೇನ್ ಸಮಸ್ಯೆ, ಡ್ರಗ್ ಅನ್ನುವಂತಹ ವಿಚಾರ. ಹಾಗಾದ್ರೆ ಡ್ರಗ್ಸ್ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಇಲ್ಲಿ ಕಾಡ್ತಾ ಇದೆ, ಹೇಗೆ ಹೆಣ್ಮಕ್ಳಿಗೆ ಇದು ಕಂಟಕ ಆಗಿದೆ ಅಂತ ಕೇಳ್ತಾ ಹೋಗೋಣ ಬನ್ನಿ. ಇವತ್ತು ನಾನಿದ್ದೇನೆ ಶ್ರೀರಾಮ್ಪುರದ ನೈಂಟಿ ಸೆವೆನ್ ವಾರ್ಡ್ ನಲ್ಲಿ. ಇಲ್ಲಿರುವಂತಹ ಜನರು ಏನು ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ ಅಂತ ಕೇಳ್ತಾ ಹೋಗ್ತೀನಿ ಬನ್ನಿ. ಮೇಡಮ್ ನಮಸ್ತೆ, ತಮ್ಮ ಹೆಸರೇನು?
ನನ್ನ ಹೆಸರು ಶೋಭಾ ಅಂತ.
ತಾವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಫಾರ್ಟಿ ಫೈವ್ ಇಯರ್ಸಿಂದ.
ನಲ್ವತ್ತೈದು ವರ್ಷದಿಂದ ಇದ್ದೀರಾ. ಏನೆಲ್ಲ ಸಮಸ್ಯೆಗಳಿದಾವೆ ನಿಮ್ಮ ಏರಿಯಾದಲ್ಲಿ?
ಸುಮಾರು ಸಮಸ್ಯೆ ಇದೆ. ಮೇಯ್ನ್ ಈ ಡ್ರಗ್ಸ್ ನಮ್ಗೆ ಎಲ್ರಿಗೂ ತೊಂದರೆ ಆಗ್ತಾ ಇದೆ. ಡ್ರಗ್ಸು ಬೇರೆ ಬೇರೆ ತ ಏರಿಯಾಯಿಂದ ಬಂದು ಹುಡುಗರೆಲ್ಲ ಬಂದು ಈ ನಮ್ಮ ಏರಿಯಾ ಎಂಟ್ರೆನ್ಸಲ್ಲೇ ನಿಂತ್ಕೊಂಡು ಡ್ರಗ್ಸ್ ಮಾರೋದು, ಯೂಸ್ ಮಾಡೋದು, ಒಳ್ಳೆ ಹುಡುಗರನ್ನೆಲ್ಲ ಕೆಡಿಸ್ತಾ ಇದ್ದಾರೆ. ಅದು ಅದರಿಂದ ನಮಗೆ ತುಂಬ ತೊಂದರೆ ಆಗ್ತಿದೆ.
ಅದೇ ಓಪನ್ ಆಗಿ ಓಪನ್ ಅಪ್ ಆಗಿನೇ ಅವರು ಮಾರಾಟ ಮಾಡ್ತಾರೆ.
ಹೌದು, ಓಪನ್. ನಾವು ಕಂಪ್ಲೇಂಟು ಮಾಡಿದ್ದೀವಿ ಸ್ಟೇಷನಲ್ಲಿ. ಸ್ಟೇಷನಿಂದ ಪೊಲೀಸ್ ಅವ್ರಿಗೆ ಸ್ವಲ್ಪ ಇವ್ರಿಗೂ ಲಿಂಕ್ ಇದೆ, ಈ ಹುಡುಗರು ಮಾರೋರ್ಗು. ಅವ್ರಿಗೆ ಅವ್ರಿಗೆ ಏನು ಸಿಗ್ಬೇಕೋ ಅದು ಸಿಗುತ್ತೆ, ಬಟ್ ಜನಗಳಿಗೆ ಯಾರಿಗೂ ಒಳ್ಳೇದಾಗ್ತಿಲ್ಲ.
ಅಂದ್ರೆ ಪೊಲೀಸರೇ ಇದಕ್ಕೆ ಕ್ರಮ ಕೈಗೊಳ್ತಾ ಇಲ್ಲ ಅನ್ನುವಂಥದ್ದು.
ಅವ್ರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಅವ್ರು ಬಂದಾಗ ಹಿಡೀತಾರೆ ಅಷ್ಟೇ. ಮತ್ತೆ ಅವ್ರನ್ನ ವಾರ್ನ್ ಮಾಡಿ ಪ್ರಾಪರ್ ಆಗಿ ಅವ್ರನ್ನ ಪನಿಷ್ ಮಾಡಬೇಕು. ಮತ್ತೆ ಅವ್ರು ಕೊಡೋ ಪನಿಷ್ಮೆಂಟ್ ಮತ್ತೆ ಇನ್ನೊಂದ್ಸಲ ಮಾಡಬಾರ್ದು ಅಂತ ಪನಿಷ್ಮೆಂಟ್ ಕೊಡಬೇಕು. ಕರ್ಕೊಂಡು ಹೋಗೋದು, ಎರಡು ದಿವಸ ಮೂರು ದಿವಸ ಇಟ್ಕೊಳ್ಳೋದು, ವಾರ್ನ್ ಮಾಡೋದು, ದುಡ್ಡು ಇಸ್ಕೊಳ್ಳೋದು, ಬಿಡೋದು, ಈ ತರ ಇದ್ದಾರೆ. ಈ ತರ ಪರಿಸ್ಥಿತಿ ಇಲ್ಲಿ. ಚ ಎಲ್ಲ ಗ್ರಾಜುಯೇಟ್ಸೇ ಇದ್ದಾರೆ ಸುಮಾರು. ಎಲ್ಲ ಹೆಣ್ಮಕ್ಳು ಗ್ರಾಜುಯೇಟ್ಸು, ಡಬಲ್ ಗ್ರಾಜುಯೇಟ್ಸು, ಎಲ್ಲ ತರ ಎಲ್ಲ ತರ ಹುಡುಗರು ಇದ್ದಾರೆ. ಹೆಣ್ಮಕ್ಳಿಗೆ ತುಂಬಾನೇ ತೊಂದರೆ ಆಗ್ತಿದೆ ಇಲ್ಲಿ.
ಅಂದ್ರೆ ಹೆಣ್ಮಕ್ಳಿಗೆ ಟಾರ್ಚರ್ ಕೊಡ್ತಿದ್ದಾರೆ ಹೇಗೆ ಅಮ್ಮ?
ಟಾರ್ಚರ್ ಅಂದ್ರೆ ಈ ತರ ಇವ್ರು ಎಲ್ಲ ಯೂಸ್ ಮಾಡ್ಕೊಂಡು ಮಿಸ್ಯೂಸ್ ಮಾಡ್ಕೊಂಡ್ರೆ, ಅದಕ್ಕೆ ಈ ಬ್ಯಾಂಕ್, ಇದು ಒಂದು ಕೋಆಪರೇಟಿವ್ ಬ್ಯಾಂಕ್ ನ ಡೆಮಾಲಿಷ್ ಮಾಡ್ತಾ ಇರೋ ರೀಸನೇ ಅದೊಂದೇ. ನಾವು ಅದರಿಂದ ತುಂಬಾ ತೊಂದರೆ ಆಗ್ತಾ ಇತ್ತು.
ಈಗ ನೀವು ಅಧಿಕಾರಿಗಳಿಗೆ, ಇಲ್ಲಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಏನಾದ್ರು ಮಾಹಿತಿ ತಿಳಿಸಿದ್ರ? ಅದ್ರ ಜೊತೆಗೆ ಪೊಲೀಸರುಗಳಿಗೆ ಏನಾದ್ರು ತಿಳಿಸಿದ್ರ, ಹಿಂಗಾಗ್ತಿದೆ ನಮ್ಮಲ್ಲಿ, ನಮ್ಗೆ ಪ್ರೊಟ್ ಏನಾದ್ರು ಆ ಸುರಕ್ಷತೆಗೆ ಏನಾದ್ರು ಕೊಡ್ತೀರಾ ಅಂತ ಕೇಳಿದ್ರ ತಾವು?
ಕಂಪ್ಲೇಂಟ್ ಮಾಡಿದೀವಿ ಮೂರ್ ಮೂರ್ ಸಲ ಹ್ಯಾಂಡ್ ರಿಟರ್ನ್ ಕಂಪ್ಲೇಂಟು. ಸುಮಾರು ಒಂದು ಇನ್ನೂರ ಐವತ್ತು ಮೂವರ್ ಮುನ್ನೂರು ಜನ ಸೈನ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಬರ್ತಾರೆ, ಅದ್ ತಕ್ಷಣಕ್ಕೆ ಒಂದ್ ಎರಡು ದಿವಸ, ಮೂರು ದಿವಸ, ಒಂದ್ ವಾರ, ಹತ್ತು ದಿವಸ ಪ್ರೊಟೆಕ್ಷನ್ ಕೊಡ್ತಾರೆ ಅಷ್ಟೇ. ಮತ್ತೆ ಆಸ್ ಯೂಶುವಲ್ ನೋಡಿ, ಚಿಕ್ಕ ಚಿಕ್ಕ ಹೆಣ್ಮಕ್ಳು ನಾವು ಹೆಂಗೆ ಟ್ವೆಂಟಿ ಫೋರ್ ಅವರ್ಸ್ ತಂದೆ ತಾಯಿ ಪ- ಜೊತೆನೇ ಇರೋಕ್ಕಾಗಲ್ಲ. ಒಂದು ಅಂಗಡಿಗೆ ಹೋಗ್ಬೇಕು, ಸ್ಕೂಲ್ಗೆ ಹೋಗ್ಬೇಕು, ಕಾಲೇಜ್ ಹೋಗ್ಬೇಕು, ಎಲ್ಲ ಈ ಮೇನ್ ರೋಡೇ ಹೋಗಿ ವಾಪಸ್ ಬರಬೇಕು. ಅಂಥವ್ರಿಗೆ ಏನು ಇಲ್ಲಿ ಸೇಫ್ಟಿ ಇಲ್ಲ. ಅದು ಒಂದೇ ನಮ್ಗೆ ಮೇಯ್ನ್ ರೀಸನ್. ಅದು ಒಂದೇ, ಅದೊಂದು ಮಾತ್ರ ಸ ಬಗೆಹರಿಸಿದ್ರೆ ನಮ್ಗೆ ಎಲ್ಲ ಥರನೂ ಸಾಲ್ವ್ ಆಗುತ್ತೆ.
ರಕ್ಷಣೆ ಕೊಡಬೇಕಾಗಿರುವಂತಹ ಆರಕ್ಷಕರೇ ಪು- ಪುಂಡರ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ ಅನ್ನುವಂತಹ ಮಾತನ್ನ ಇಲ್ಲಿರುವಂತಹ ಸ್ಥಳೀಯರು ಹೇಳಿದ್ರು. ಯಾಕಂತಂದ್ರೆ ಹೆಣ್ಮಕ್ಳಿಗೆ ಸೇಫ್ಟಿ ಅನ್ನುವಂಥದ್ದು ಬಹಳ ಮುಖ್ಯ, ಬಟ್ ಇಲ್ಲಿ ಅದಿಲ್ಲ ಅನ್ನುವಂತಹದ್ದು. ಆ ಸೊ ಅದನ್ನ ಗಮನಿಸ್ಬೇಕು ಅಧಿಕಾರಿಗಳು ಅನ್ನುವಂಥದ್ದು ನಮ್ಮ ಆಶಯವಾಗಿದೆ. ಅದ್ರ ಜೊತೆಗೆ ಅಮ್ಮ, ಸದ್ಯಕ್ಕೆ ಬೆಲೆ ಏರಿಕೆ ಅನ್ನುವಂತಹದ್ದು ಒಂದು ರೀತಿಲಿ ಎಫೆಕ್ಟ್ ಆಗ್ತಾ ಇದೆ, ನಿಮ್ಗೆ ಎಷ್ಟು ಮಟ್ಟಿಗೆ ಅದು ಸಮಸ್ಯೆನ ತಂದು ಒಡ್ತಾ ಇದೆ?
ಅದೇ ಸರ್, ಸರ್ಕಾರ ಗ್ಯಾರಂಟಿ ಇದು ಎರಡ್ ಸಾವಿರ ರೂಪಾಯಿ ಕೊಟ್ಟಂಗೆ ಕೊಟ್ಬಿಟ್ಟು ಎಲ್ಲ ಇದ್ರಲ್ಲೂ ರೇಟ್ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಅದೆಲ್ಲ ನಮ್ಮ ಕಾಮನ್ ಪೀಪಲ್ಸ್ಗೆ ತುಂಬಾ ಕಷ್ಟ ತೊಂದರೆ ಆಗತ್ತೆ. ಅದನ್ನೆಲ್ಲ ಒಂಚೂರು ನೋಡ್ಬೇಕು. ಮತ್ತೆ ಗೋಲ್ಡ್ ಎಲ್ಲ ನಮ್ಮಂತವ್ರು ತಗೊಳ್ಳೋ ಪರಿಸ್ಥಿತಿನೇ ಇಲ್ಲ ಇವಾಗ. ಎರಡ್ ಸಾವಿರ ಕೊಡ್ತಾರೆ, it's okay, ಕೊಡೋದು ಎಲ್ರಿಗೂ ಯೂಸ್ ಆಗ್ತಿದೆ. ಬಟ್ ಇಂಥ ಎರಡ್ ಸಾವಿರ ಕೊಟ್ಟಂಗೆ ಒಂದ್ ಹತ್ತು ಸಾವಿರಕ್ಕೆ ಖರ್ಚಿಟ್ಬಿಟ್ರೆ ನಾವ್ ಹೆಂಗ್ ಮಾಡೋದು? ಅದನ್ನೆಲ್ಲ ಒಂಚೂರು ಕಡಿಮೆ ಮಾಡ್ಬೇಕು. ಅದೆಲ್ಲ ಜನಗಳಿಗೆ ಒಳ್ಳೇದಾಗತ್ತೆ.
ಸರ್ ನಮಸ್ತೆ, ತಮ್ಮ ಹೆಸರು?
ತಮ್ಮ ಹೆಸರು ಗೆಣಸ.
ನಿಮ್ಗೇನ್ ಸಮಸ್ಯೆ ಆಗ್ತಿದೆ ಇಲ್ಲಿ?
ಬಂದ್ಬಿಟ್ಟು ಇವಾಗ ಬಂದ್ಬಿಟ್ಟು ಗೌರ್ಮೆಂಟ್ ಸರ್ಕಾರ ಬಂದ್ಬಿಟ್ಟು ಏನು ಅನುಕೂಲ ಮಾಡಿಲ್ಲ ನಮಗೆ. ಬಂದ್ಬಿಟ್ಟು ಇವಾಗ ಬಂದ್ಬಿಟ್ಟು ಏನೇನೋ ಆಗಿದೆ ಕ ಪ್ರಚಾರ. ಇವಾಗ ನಮ್ಮ ಬಂದ್ಬಿಟ್ಟು ದೇವಸ್ಥಾನ ಕಟ್ಟಬೇಕು, ಒಳ್ಳೆ ರೀತಿಯಲ್ಲಿ ಬರಬೇಕು, ಒಳ್ಳೆ ಜನ ಮಕ್ಕಳು ಹೆಣ್ಮಕ್ಳು ಓದಬೇಕು, ಎಲ್ಲರೂ ನಮಗೆ ಒಂದು ಸಮಸ್ಯೆ ಬೇಕಂತದ ಒಂದು ವ್ಯಕ್ತಿ ಅಂತ ಹೇಳ್ತಾ ಇದ್ವಿ.
ಈಗ ಎಲ್ಲ ರೇಟ್ ಜಾಸ್ತಿ ಆಗಿದೆಯಲ್ಲ, ಅದೆಷ್ಟು ಸಮಸ್ಯೆ ಆಗ್ತಿದೆ?
ಎಲ್ಲ ರೇಟು ಜಾಸ್ತಿ. ಇವಾಗ ಒಂದು ಹತ್ತು ಹತ್ತು ರೂಪಾಯಿ ಕೊಡೋರು ಹೆಣ್ಮಕ್ಳು ಬಂದ್ಬಿಟ್ಟು ಮೂರು ಜನ ಬಂದ್ಬಿಟ್ಟು ಮೂವತ್ತು ರೂಪಾಯಿ ಕೊಡ್ತಾರೆ. ನಾವು ಆಟೋ ಚಾಲಕರವರು. ಇದ್ರಲ್ಲಿ ಕೂಡ ಇವಾಗ ತುಂಬ ಪ್ರಾಬ್ಲಮ್ ಆಗಿದೆ.
ಸರ್ ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಎಂ ಸೆಲ್ವಂ ಅಂತ.
ತಾವು ಬೆಂಗಳೂರಿನವರ?
ಎಸ್ ಅಮ್ಮ, ನಾನು ಇಲ್ಲೇ ಹುಟ್ಟು ಬೆಳೆದಿರೋದು. ನನ್ನ ವಯಸ್ಸು ಅರವತ್ತ್ಮೂರು ಆಯಿತು. ನಾನು ಈ ಸ್ಥಳದಲ್ಲಿ ಹುಟ್ಟಿ ಈ ಸ್ಥಳದಲ್ಲಿ ಬೆಳೆದಿದ್ದೀನಿ. ನಮ್ಗೇನಂದರೆ ಈ ನಮ್ಮ ಏರಿಯಾದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂತ, ಕ್ರಯಪತ್ರ ಮಾಡ್ಬೇಕಂತ. ಯಾವ ಅಧಿಕಾರಿನೂ ಅದ್ರ ಬಗ್ಗೆ ಹೋಗಿಲ್ಲ. ಜನಗಳಿಗೆ ತಿಳುವಳಿಕೆ ಇಲ್ಲ. ಜನ ಒಬ್ ಒಂದು ಜನಕ್ಕೂ ತಿಳುವಳಿಕೆ ಇಲ್ಲ. ಕಂದಾಯ ಕಟ್ಟಕ್ಕೂ ಹೋಗಲ್ಲ. ಮನೆ ಕಟ್ಕೊಟ್ರೆ ಕಟ್ಕೊಳ್ತಾರೆ, ಸರ್ಕಾರದಿಂದ ಎಲ್ಲ ತಗೊಳ್ತಾರೆ. ಆದರೆ ಇವ್ರು ಹೋಗಿ ಕಂದಾಯ ಕಟ್ಟಕ್ಕೆ ಏನು ಹೋಗೋದಿಲ್ಲ. ಕಿರಾಯ ಪತ್ರ ಮಾಡ್ಕಂದ್ರೆ ನೂರು ಸಲ ಹೇಳ್ಬೇಕು. ಇದು ಸಾವಿರ ಎಪ್ಪತ್ತೆರಡರಲ್ಲಿ ಕೊಟ್ಟಿದ್ರೆ ಐನೂರ ಐವತ್ತೈದು ರೂಪಾಯಿ ಕಟ್ಟಲಿಲ್ಲ ನಮ್ಮ ಜನ. ಈಗ ಹತ್ತು ಸಾವಿರ ಆಗುತ್ತೆ. ಹತ್ತು ಹತ್ತು ಸಾವಿರ ಎಲ್ಲಿ ಕಟ್ತಾರೆ ಇವರು? ಅದು ನಾವೆಲ್ಲ ಅರ್ಜಿ ಕೊಟ್ರು ಅವ್ರು ಮಾಡಕ್ಕೆ ಬರಲ್ಲ ಅಧಿಕಾರಿಗಳು. ಯಾರು ಆರ್ ಒ ಬರ್ತಾನೆ, ಆರ್ ಐಗೆ ಬರೀತಾನೆ, ಅವ್ನು ಬರೆಯೋಕೆ ಬರೋದಿಲ್ಲ. ಕೇಳಿದ್ರೆ ನಾನು ಹುಟ್ಲೇ ಇಲ್ಲ ಅಂತಾನೆ, ಅವ್ನು ಆರ್ I ಹಾಕ್ಬಿಟ್ಟವ್ರು ಇಲ್ಲಿ. ಈಗ ಸಮಸ್ಯೆ ಏನಂದ್ರೆ ಈ ಸಮುದಾಯ ಭವನ ಒಂದಿದೆ, ಇದು ಕಟ್ಟಿ ಒಂದು ವರ್ಷ ಮೇಲೆ ಆಯ್ತು, ಒಂದು ವರ್ಷ ಎರಡು ವರ್ಷ ಆಗಿದೆ, ಇನ್ನೂ ಅದು ಓಪನ್ ಆಗಿಲ್ಲ. ಇದು ಎಲ್ಲ ಕಡೆ ಅಗಿಯೋದು, ಮಾಡೋದು, ಬೋರ್ವೆಲ್ ಹಾಕೋದು, ಅದೇ ಮಾಡೋದು, ಎಲ್ಲ ಇದೇ ಮಾಡ್ತಾವ್ರೆ. ವರ್ಷ ವರ್ಷ ಇದೇ ಮಾಡ್ತಾರೆ. ಅದು ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಕೋಟಿ ಲಾಸ್ ಆಗುತ್ತೆ. ಸರ್ಕಾರ ಕೊಟ್ಟಿಲ್ಲ, ಸರ್ಕಾರ ಸರ್ಕಾರ ಹೆಂಗ್ ಕೊಡ್ತಾರೆ? ನಮ್ಮ ದುಡ್ಡಲ್ಲೇ ಕೊಡೋದು. ನಾವು ಮಾಡೋ ಕೆಲಸ ರೀತಿ ಕರೆಕ್ಟಾಗಿರ್ಬೇಕು. ಒಂದು ಕೆಲಸನೂ ಮಾಡ್ಕೊಂಡಿಲ್ಲ ಜನ. ಗೌರ್ಮೆಂಟಿಂದ ಸಲಿಗೆ ತಗೊಳ್ತೀವಿ. ಎರಡು ಸಾವಿರ ನೂರಲ್ಲಿ ಹತ್ತು ಜನಕ್ಕೆ ಬರೋದಿಲ್ಲ, ತೊಂಬತ್ತು ಜನಕ್ಕೆ ಬರುತ್ತೆ. ನಾನೇ ಸುಮಾರು ಜನಕ್ಕೆ ಈಸ್ಕೊಟ್ಟಿದ್ದೀನಿ. ನಮ್ಮವ್ರು ಅದರಲ್ಲಿ ಒಂದು ಮೆಂಬರು ಇದ್ದಾರೆ, ಅವರು ಬರ್ತಾರೆ, ಬರೋದಿಲ್ಲ ಕೊಡ್ತೀವಿ. ರೇಷನ್ ಕಾರ್ಡಲ್ಲಿ ಮುನ್ಸ್ವಾಮಿ ಅಂತಿದೆ, ಅಲ್ಲಿ ರಾಮಸ್ವಾಮಿ ಅಂತ ಇದೆ, ಹೆಂಗೆ ಕೊಡ್ತಾರೆ? ಆಧಾರ್ ಕಾರ್ಡಲ್ಲಿ ಒಂದು ಹೆಸರಿದೆ, ಆಧಾರ್ ಮಾಡ್ತೀವಿ.
ನೀವು ಅದನ್ನ ಚೇಂಜ್ ಮಾಡಿಸ್ಬೇಕು ತಾನೆ?
ಅಲ್ಲಿ ಹೋದ್ರೆ ನೀವು ಬರ್ತ್ ಸರ್ಟಿಫಿಕೇಟ್ ತೊಗೊಂಬಂದ್ರೆ ಎಲ್ಲಿ ತೊಗೊಂಬರೋದು? ನನಗೆ ಬರ್ತ್ ಸರ್ಟಿಫಿಕೇಟ್ ಇಲ್ಲ, ನಾನು ಬೇರೆ ಕಡೆಯಿಂದ ಎಲ್ಲಿ ತರೋದು? ಟಿ ಸಿ ಇದೆ, ಟಿ ಸಿ ಒಪ್ಪಲ್ಲ ಅಂದ್ರೆ ಬರ್ತ್ ಸರ್ಟಿಫಿಕೇಟ್ ಕೇಳ್ತಾವ್ರೆ. ಎಲ್ಲಿ ಮಾಡೋದು? ನಮ್ಮ ಜನಗಳಿಗೆ ಕಿರಾಯಿ ಪತ್ರ ಒಂದು ಮಾಡಿಕೊಟ್ರೆ ಅವ್ರವ್ರ ತಿಳುವಳಿಕೆ ಬಂದು ಅವ್ರವ್ರು ಬದುಕೊಳ್ತಾರೆ. ಈಗ ನಮ್ಮ ತಂದೆ ಇರುವಾಗ ಹೆಂಚ್ಮನ್ ಆಗಿದ್ರು, ನಾನು ಬಂದು ಮೋಲ್ಡೆ ಕಟ್ಟಿದ್ದೀನಿ. ಅದೇ ಥರ ಒಳ್ಳೆ ರೀತಿ ಎಲ್ಲ ಮಾಡ್ಕೊಂಡು ಎಷ್ಟೇ ಜನಕ್ಕೆ ಮನೆ ಇಲ್ಲ ಇಲ್ಲಿ, ಸರ್ಕಾರ ಯಾರು ಇಲ್ಲ ಕೊಟ್ಟಿರೋ ಎಪ್ಪತ್ತೆರಡರ ಐವತ್ತು ಮನೆ ಕೊಟ್ಟಿದಾರಲ್ಲ, ಅದರಲ್ಲೇ ವಾಸ ನಾಲ್ಕು ನಾಲ್ಕು ಫ್ಯಾಮಿಲಿ ಇದೆ.
ನೀರಿನ ಸಮಸ್ಯೆ ಇದೆ ಅಂತ ಕೇಳ್ಪಟ್ಟೆ, ಅದ್ರ ಜೊತೆಗೆ ಒಳಚರಂಡಿ ಸಹ ಕ್ಲೀನ್ ಮಾಡಕ್ ಬರಲ್ಲ ಅನ್ನೋ
ಏನಿಲ್ಲ, ಅದೆಲ್ಲ ಮಾಡ್ತಾರೆ. ಗೂಡ್ಸವ್ರು ಒಂದಿನ ಬರ್ತಾರೆ, ಒಂದಿನ ಬರಲ್ಲ ಅಷ್ಟೇ. ಇದೆಲ್ಲ ಬೇರೆ ಎಲ್ಲ ಚೆನ್ನಾಗಿದೆ, ಇಲ್ಲಿ ಎಲ್ಲ ಚೆನ್ನಾಗಿದೆ. ಅವ್ರು ಏನು ಮಾಡ್ತಾರೆ, ಕಾಂಟ್ರಾಕ್ಟ್ ಕೊಡ್ತಾರಲ್ಲ ಅವ್ರು ಕರೆಕ್ಟಾಗಿ ಮಾಡ್ಬಿಟ್ಟು ಇಲ್ಲಿ ಏನು ತೊಂದರೆ ಇಲ್ಲ. ಕಾಂಟ್ರಾಕ್ಟ್ ಮಾಡೋರು ತಪ್ಪು, ಅವ್ರು ಕರೆಕ್ಟಾಗಿ ಮಾಡಲ್ಲ, ಬಿಲ್ಲಿಗೆ ಮಾತ್ರ ಹೋಗ್ತಾರೆ. ಅವ್ರು ಕರೆಕ್ಟಾಗಿ ಕೆಲಸ ಮಾಡಿಕೊಟ್ರೆ ಯಾರಿಗೂ ತೊಂದರೆ ಬರಲ್ಲ.
ಆ, ಇಲ್ಲಿ ಹೆಣ್ಮಕ್ಳಿಗೆ ಸುರಕ್ಷಿತ ಇಲ್ಲ ಅನ್ನುವಂಥದ್ದು ಒಂದು ಮಾತು ಕೇಳಿ ಬಂತು.
ನಿಜನೇ ಮೇಡಮ್, ಎಲ್ಲಿಂದ ಬರೋರು ಇಲ್ಲಿ ನಿಂತ್ಕೊಳ್ತಾರೆ ರೋಡಲ್ಲಿ, ಹೋಗೋರು ಓದೋ ಮಕ್ಳಿಗೆ ತೊಂದರೆ. ನಾವೇನೋ ಬಿಡಿ, ನಾವು ಇಲ್ಲೇ ಇರ್ತೀವಿ, ನಮ್ಮ ಸ್ಥಳದಲ್ಲಿ ಗೊತ್ತಾಗುತ್ತೆ. ಗೊತ್ತಿಲ್ಲದವ್ರು ಬರ್ತಾರೆ, ನಮ್ಮ ಹೆಣ್ಮಕ್ಳು ಅಂತ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ? ಬರ್ತಾರೆ, ಅವ್ರು ಇಷ್ಟಿಗೆ ಏನೋ ಮಾತಾಡ್ತಾರೆ, ಚುಡಾಯಿಸ್ತಾರೆ, ಹೋಗ್ತಾರೆ. ಇದೆಲ್ಲ ಸ್ಟಿಕ್ ಮಾಡ್ಬೇಕಾದ್ರೆ ಅಧಿಕಾರಿಗಳು ಮಾಡಬೇಕು, ನಮ್ಮ ಕೈನಲ್ಲಿ ಆಗಲ್ಲ. ನಾವು ಕಂಪ್ಲೇಂಟ್ ಕೊಡ್ಬೋದು, ಬೇರೆ ಏನು ಮಾಡೋಕ್ಕಾಗುತ್ತೆ? ನಾವು ಮಾಡ್ತೀವಿ ಅಂತಾರೆ, ಬರ್ತಾರೆ ಮೂರು ದಿನ, ಆಮೇಲೆ ಅವ್ರವ್ರು ಇದರಲ್ಲಿ ಅವ್ರವ್ರು ಇದ್ದಾರೆ.
ಏನ್ ಹೇಳ್ತಾರೆ ಪೊಲೀಸರೆಲ್ಲ ಕಂಪ್ಲೇಂಟ್?
ಅವ್ರಿಗೆ ಒಬ್ರಿಗೆ ರಕ್ಷಣೆ ಕೊಡೋಕ್ಕಾಗುತ್ತಾ?
ಯಾವ ಅಧಿಕಾರಿಗಳು ನೋಡ್ತಾ ಇಲ್ಲ.
ಬರ್ತಾರೆ, ಎಲ್ಲರೂ ಬರ್ತಾರೆ. ಅವ್ರು ಎಷ್ಟು ದಿನ ಬರ್ತಾರಮ್ಮ? ನಾವು ನಮ್ಮ ಮನೆ ಹತ್ರ ನಾವು ನೋಡ್ಕೋಬೇಕು. ಈಗ ಒಳ್ಳೆ ಚಂಡಿ ಕ್ಲೀನ್ ಮಾಡ್ಬೇಕಾದ್ರೆ, ಮೋರಿ ಕ್ಲೀನ್ ಮಾಡ್ಬೇಕಾದ್ರೆ ನಾನು ಮಾಡಬೇಕು. ಕಾರ್ಪೊರೇಷನ್ವರೇ ನೋಡ್ಕೊಂಡಿದ್ರೆ ಹಿಂಗೆ ನಮ್ಮ ಮನೆ ಹತ್ರ ನಾನು ನೀಟಾಗಿ ಇಟ್ಕೊಬಿಟ್ರೆ, ಇವಾಗ ಮನಸ್ಸು ನಮ್ಮ ಮನೆ ನೀಟಾಗಿದ್ರೆ ನೀವು ಬರ್ತೀರಾ, ಕೂತ್ಕೊಳ್ತೀರಾ. ನಾನೇ ನೀಟಾಗಿ ಇಟ್ಕೊಳ್ಳಿ ಅಂದ್ರೆ ಹೆಂಗ್ ಬರ್ತೀರಾ ನೀವು? ಸುತ್ತವಾಗಿದ್ರೆ ತಾನೇ ಬರ್ತೀರಾ. ಆ ಥರ ಇಲ್ಲಿ ಯಾರು ನಮ್ಮ ಜನ ಸರಿಯಾಗಿಲ್ಲ. ನಾವು ಗೌರ್ಮೆಂಟ್ ಮೇಲೆ ಯಾವ್ದು ಹಾಕಂಗಿಲ್ಲ. ಸರ್ಕಾರ ಚೆನ್ನಾಗಿ ಮಾಡ್ತಾಯಿದೆ, ಬೆಲೆ ಏರಿಕೆ ಜಾಸ್ತಿ ಆಗಿದೆ. ಕೇಂದ್ರ ಸಚಿವರು ಕೇಂದ್ರ ಸರ್ಕಾರ ಮಾಡ್ತಾಯಿದೆ, ರಾಜ್ಯ ಸರ್ಕಾರನೂ ಮಾಡ್ತಾಯಿದೆ. ಅವ್ರು ಮಾಡ್ತಾರೆ ಅಂದ್ರೆ ನಾವು ಸುಮ್ಗಿರೋಕ್ಕಾಗುತ್ತಾ? ಮಾ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂದ್ರೆ ಮಾಡ್ತಾರೆ. ಇವಾಗ ಲಾಭ ಕೊಡೋದಿಲ್ಲ, ಯಾಕೆ ಬೇಡ ಅನ್ಬೇಕು ನಮ್ಮ ಜನ? ಮನೆ ಕಟ್ಕೊಡ್ತಾರೆ, ಹತ್ತು ಲಕ್ಷ ಕೊಡೋದು ಬೇಡ ಅಂತೇಳಿ ಅದು ಹೇಳೋದಿಲ್ಲ. ಅದು ಬೇಕಂತೇಳಿ ಬೇರೆ ಬೆಲೆ ಏರಿಕೆ ಆದ್ರೆ ತಗೊಳ್ಳೇಬೇಕು. ಇವಾಗ ಮನೆ ಕಟ್ಕೊಡ್ತಾರೆ, ಹತ್ತು ಲಕ್ಷ ಹಾಕ್ತಾರೆ ಅಂತ ಯಾರ ಮೇಲೆ ಹಾಕ್ತಾರೆ? ನಮ್ಮ ದುಡ್ಡು ತಾನೇ ಅದು. ಅದು ಬೇಡ ಅಂತ ಹೇಳಿ ಅವಾಗ ಬೆಲೆ ಏರಿಕೆ ಕಮ್ಮಿ ಆಗುತ್ತೆ.
ಕಾಂಗ್ರೆಸ್ ಪಕ್ಷ ಬಂದಾವಾಗಿಂದ ಈ ತರಕಾರಿ ಬೆಲೆ, ಈ ಬೇಳೆ, ರಾಗಿ ಎಲ್ಲಾದ್ರೂ ಬೆಲೆ ಹಚ್ಚಿ ಬಿಡ್ಸವ್ರೆ. ಈ ಬಡವರಿಗೆ ತಿನ್ನೋಕ್ಕಾಗ್ತಾ ಇಲ್ಲ, ತಗೊಳಕ್ಕೂ ಆಗ್ತಾ ಇಲ್ಲ ಪಾಪ. ಯಾವುದಂದ್ರೆ ಎರಡು ಸಾವಿರ ಕೊಡ್ತೀನಿ ಅಂತ ಎರಡು ಸಾವಿರ ಕೊಡ್ತೀನಿ ಅಂತ ಅದನ್ನು ಟ್ವೆಂಟಿ ಪರ್ಸೆಂಟ್ ಕೂಡ ಕೊಟ್ ಕೊಟ್ಟಿದ್ದಾರೆ ಇಲ್ವೋ ಗೊತ್ತಿಲ್ಲ. ಟೆನ್ ಪರ್ಸೆಂಟ್ ಕೊಟ್ಟವ್ರೆ ಅನ್ನೋದು ನಮ್ಗೆ ಗ್ಯಾರಂಟಿ ಅಷ್ಟೇ. ಇನ್ನು ಮಿಕ್ಕಿದವ್ರಿಗೆಲ್ಲ ಪಾಪ ಎಷ್ಟು ಜನಕ್ಕೂ ಲೆಕ್ಕಕ್ಕೂ ಬಂದಿಲ್ಲ, ಅದು ಅಕೌಂಟಿಗೆ ಬಂದಿಲ್ಲ. ಅದನ್ನ ನಂಬ್ಕೊಂಡು ಸುಮಾರು ಜನ ಜೀವನ ನಡ್ಸ್ಕೊಂಡಿದ್ದಾರೆ. ಅದು ಬರುತ್ತೆ ಇದು ಬರುತ್ತೆ ಅಂತ ಎಲ್ಲರಿಗೂ ಯಾಮಾರ್ಸ್ಕೊಂಡಿದ್ದಾರೆ. ಅಕ್ಕಿ ದುಡ್ಡು ಕೊಡ್ತೀನಿ ಅಂತಾರೆ, ಅಕ್ಕಿ ದುಡ್ಡು ಕೊಡ್ತಾ ಇಲ್ಲ. ಚರಂಡಿ ಅಂತೀರಾ, ಚರಂಡಿ ಕೆಲಸ ಯಾರೂ ಮಾಡ್ತಾ ಇಲ್ಲ. ಹೇಳೋಕೆ ಹೋದ್ರೆ ಯಾರು ಕೇಳ್ತಾ ಇಲ್ಲ. ಎಲ್ಲ ಲೀಡ್ರ್ಗಳದ್ದು ವ್ಯವಹಾರ, ಬೇರೆ ಯಾರು ಅಧಿಕಾರಿಗಳು ಯಾರು ಕಿವಿಗೆ ಹಾಕ್ಕೊತಾ ಇಲ್ಲ. ಈ ಏರಿಯಾ ಅನ್ನೋದನ್ನ ಅವರು ಒಂಥರ ಸ್ಲಿಮ್ ಥರ ನೋಡ್ತಾರೆ. ಸ್ಲಿಮ್ಮೇ ಇದು, ಇನ್ನೂ ಸ್ಲಿಮ್ ಥರ ನೋಡ್ತಾವ್ರೆ. ಮಿಕ್ಕಿದ ಏರಿಯಾಗೆಲ್ಲ ಎಷ್ಟು ಡೆವಲಪ್ ಆಗಿದೆ, ಬೇರೆ ಏರಿಯಾ ಎಮ್ ಎಲ್ ಎಗಳೆಲ್ಲ ಎಷ್ಟು ಡೆವಲಪ್ ಮಾಡವ್ರೆ. ನಮ್ಮ ಏರಿಯಾನ ಗಾಂಧಿನಗರ ಆದರೆ ತುಂಬ ಮೋಸ ಆಗ್ತೈತೆ ಬರ್ತಾ ಬರ್ತಾ. ಇದರಲ್ಲಿ ಯಾರೇ ಆಗಲಿ ತಲೆ ಕೆಡ್ಸ್ಕೊತಾ ಇಲ್ಲ, ಅವ್ರ ಪಾಡಿಗೆ ಅವ್ರು ಬಿಟ್ಬಿಡ್ರಿ, ಹೆಂಗಾದ್ರೆ ಹಾಳಾಗೋಗ್ಲಿ ಅಂದಂಗೆ ಮಾಡಿಬಿಟ್ಟವ್ರೆ ಜನ. ಇಷ್ಟು ಎಷ್ಟು ಕಷ್ಟ ಬೀಳ್ತಾವ್ರೆ ಅಂದರೆ ಶ್ರೀರಾಮ್ಪುರದಲ್ಲಿ ಈ ಪಾರ್ಕಿಂಗ್ ಆಗಲಿ, ರೋಡ್ ಆಗಲಿ, ಚರಂಡಿ ಆಗಲಿ, ನೀರಾಗಲಿ ಯಾವುದೇ ಒಂದು ಸರಿಯಾಗಿ ಜನಕ್ಕೆ ಸೇರ್ತಾ ಇಲ್ಲ. ಎಲ್ಲರೂ ತುಂಬ ಕಷ್ಟದಲ್ಲಿದ್ದಾರೆ. ಏನೋ ಕೇಳೋಕೆ ಹೋದರೆ ಯಾರು ಕಿವಿಗೆ ಹಾಕೊಂತ ಇಲ್ಲ. ಆ ಬರ್ತಾರೆ ಸಾಹೇಬ್ರು, ಬರ್ತಾರೆ ಅವರು, ಬರ್ತಾರೆ ಇವರು ಅಂತಾರವ್ರಿಗೂ ಅಯ್ಯೋ ಬಡವರು ಮಾಡೋಣ, ಬಡವ್ರು ಕೊಡೋಣ, ಬಡವ್ರಿಗೆ ಏನಾದರೂ ಒಂದು ಸಹಾಯ ಮಾಡೋಣ ಅನ್ನೋದು ಯಾರಿಗೂ ಯೋಚನೆನೇ ಇಲ್ಲ. ಎಸ್ ಸಿ ಎಸ್ ಟಿಲಿ ಲೋನ್ ಅಂತಾರೆ, ಎಸ್ ಸಿ ಎಸ್ ಟಿ ಕೂಡ ಪಾಪ ಒಬ್ರಿಗೂ ಸೇರ್ತಾನೆ ಇಲ್ಲ. ಕೈಗೂ ಆಗಲಿ ಅವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಆರೋಗ್ಯದ ಮಾಡ್ತಾರೆ ಅಂತಾರೆ, ಆರೋಗ್ಯದಕ್ಕೂ ಕೊಡ್ತಾ ಇಲ್ಲ. ಬಿಲ್ಗಳು ಬರಬೇಕಾಗಿತ್ತು, ಅದು ಬಿಲ್ಗಳು ಒಬ್ಬೊಬ್ರಿಗೂ ಒಂದು ಐದು ಐವತ್ತು ಸಾವಿರ ಕೊಡಬೇಕಾಗಿತ್ತು, ಅದನ್ನು ಕೊಡ್ತಾ ಇಲ್ಲ. ಅದು ಆ ದುಡ್ಡನ್ನು ಇದಕ್ಕೆ ಹಾಕ್ತಾವ್ರೆ. ಬಸ್ಗಂತ ಫ್ರೀ ಅಂತಾರೆ, ಬಸ್ ಇವಾಗ ಫ್ರೀ ಯಾವುದು ಬಿ ಫ್ರೀಯಾಗಿ ಬಿಡ್ತಾ ಇಲ್ಲ, ಎಲ್ಲದಕ್ಕೂ ದುಡ್ಡು ತಗೊಂತವ್ರೆ. ಏನಕ್ಕೆ ಕೇಳೋಕೆ ಹೋದ್ರೆ ಏ ಗೌರ್ಮೆಂಟ್ ಕೊಟ್ಟಿಲ್ಲ, ಗೌರ್ಮೆಂಟ್ ಕೊಟ್ಟಿಲ್ಲ ಅಂತಾರೆ. ಈ ಥರ ಟೈಮಲ್ಲಿ ಇಂಥ ಗೌರ್ಮೆಂಟ್ ಹಿಂಗೆ ಏನಕ್ಕೆ ಜನಕ್ಕೆ ಕೊಡಿಲ್ಲ ಅಂದ್ರೆ ಗೌರ್ಮೆಂಟ್ ಇನ್ನು ಏನಕ್ಕೆ? ಜನಕ್ಕೆ ಕೊಡಬೇಕಲ್ಲ, ಇವ್ರ ಕೈಯಿಂದ ಏನು ಕೊಡ್ತಾ ಇಲ್ಲಲ್ವಾ? ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ ಜನಕ್ಕೆ ಕೊಡೋಕೆ ನಿಮ್ಗೇನು ಪ್ರಾಬ್ಲಮ್ ಪಾಪ? ಜನಕ್ಕೆ ಒಂದು ಒಂದು ರೂಪಾಯಿ ಜಾಗದಲ್ಲಿ ಐವತ್ತು ಪೈಸೆ ಕೊಡ್ರಿ, ಐವತ್ತು ಪೈಸೆ ಇಲ್ವಾ ನಾಲ್ಕಣಿ ಕೊಡಿ, ಅದನ್ನು ಕೊಡೋಕ್ಕಾಗಿಲ್ಲ ಅಂದರೆ ನಾ ಎಂಟಾಣಿ ಮುಕ್ಕಾಲು ಭಾಗ ನೀವೇ ತಿನ್ಬಿಟ್ರೆ ಜನಕ್ಕೆ ಇನ್ನೇನು ಸೇರೋದು? ಒಂದು ರೂಪಾಯಿ ಒಬ್ರು ಕರುತ್ತೆ, ಅಲ್ಲಿಂದ ಕೆಳಗಡೆ ಬರೋಷ್ಟಕ್ಕೆ ಐದು ಪೈಸೆ ಕೂಡ ಸಿಗ್ತಾ ಇಲ್ಲ ಜನಕ್ಕೆ. ಏನೋ ಕೇಳೋಕೆ ಹೋದರೆ ಎಲ್ಲರೂ ರೋ ರೌಡಿಸಮ್ ತೋರಿಸ್ತಾರೆ. ಹಾಂ, ಇದೆಲ್ಲ ಎಷ್ಟು ದಿನ ಅಂತ ಕಾಣಿಸ್ತಾ ಇದೆ. ಬರುತ್ತೆ ಒಂದಿನ ಒಳ್ಳೆ ದಿನ ಬರುತ್ತೆ ಜನಕ್ಕೆ. ಈ ಗಾಂಧಿನಗರ ಕೂಡ ಬದಲಾವಣೆ ಆಗಬೇಕು ಅಂತ ನಾವು ಮನಸ್ಸಲ್ಲಿ ಕೇಳ್ಕೊಂಡಿದ್ವಿ. ಇಷ್ಟು ಬೇಗ ಒಳ್ಳೇದೇ ಆಗುತ್ತೆ ಮೇಡಮ್.
ನಮ್ಮ ನಮಸ್ತೆ.
ಇಲ್ಲೆಲ್ಲ ಏನು ನಡೀತಾ ಇದೆ ಮಾ, ಹುಡುಗರೆಲ್ಲ ಗಾಂಜಾಗಳು ಹೊಡಿತಾವ್ರೆ, ಗಂಡು ಮಕ್ಕಳೆಲ್ಲ ತುಂಬ ಕೆಟ್ಟೋಗ್ಬಿಟ್ಟಿದ್ದಾರೆ.
ಹ್ಮ್
ಗಾಡಿಗಳು ನಿಲ್ಸಿದ್ದಾರೆ ಪಬ್ಲಿಕ್ ರೋಡಲ್ಲಿ, ಗಾಡಿಗಳು ನಿಲ್ಲಿಸ್ಬಾರ್ದು.
ಹ್ಮ್
ಅದು ಮಾತ್ರ ಯಾರು ಬಿ ಬಿ ಎಂ ಪಿ ಅವ್ರಿಗೆ ಹೇಳಿದ್ರು ಅವರು ಕೇಳಲ್ಲ. ತಿರ್ಗಾ ಮಲ್ಲೇಶ್ಪುರದಲ್ಲಿ ಪೊಲೀಸವರು ಟ್ರಾಫಿಕ್ ಅವ್ರಿಗೆ ಮೊನ್ನೆ ಹಾಸ್ಪಿಟ್ಲಿಂದ ಫೋನ್ ಮಾಡಿಸ್ತು, ಅವರು ಬಂದು ಏನೂ ಮಾಡಿಲ್ಲ.
ಹ್ಮ್
ಆ ಗಾಡಿ ಹಿಂದ್ಗಡೆ ಸುಮಾರು ಒಂದು ಇಪ್ಪತ್ತು ಹುಡುಗರು ಕೂತ್ಕೊಂಡು ಗಾಂಜಾ ಹೊಡಿತಾರೆ, ಇಂಜೆಕ್ಷನ್ ಹಾಕ್ಕೊಳ್ತಾರೆ. ಡಿಪಾರ್ಟ್ಮೆಂಟ್ ಓಡಾಡ್ತಾ ಇದ್ದಾರೆ, ಕರ್ಕೊಂಡು ಹೋಗ್ತಾರೆ, ಸ್ವಲ್ಪ ಹೊತ್ತು ಒಂದು ಎರಡು ಓಟಿ ಏಟು ಹೊಡಿತಾರೆ, ತಿರ್ಗಾ ಬಿಟ್ಟು ಕಳಿಸ್ಬಿಡ್ತಾರೆ ಅಷ್ಟೇ, ತಿರ್ಗಾ ಬರೋದಿಲ್ಲ.
ಅಂದ್ರೆ ಪೊಲೀಸ್ ಅಧಿಕಾರಿಗಳೇ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತೀರಾ?
ಯಾರೂ ಮಾಡ್ತಾ ಇಲ್ಲ ಇಲ್ಲಿ, ಯಾರು ಕೆಲಸನೇ ಮಾಡ್ತಾ ಇಲ್ಲ. ಅವ್ರವ್ರಿಗೆ ನೀನು ಒಂದು ಸಾವಿರ ರೂಪಾಯಿ ಕೊಟ್ಟರೆ ನಿನ್ನ ಕೈಗೆ ಬಿಟ್ಬಿಟ್ಟು ಹೋಯ್ತಾನೆ ಇರ್ತಾರೆ. ಅವ್ರವ್ರು ಆ ಕೆಲಸ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಕರ್ಕೊಂಡೋಗಿ ನೀನು ತಪ್ಪು ಮಾಡ್ದಂದ್ರೆ ನಿನ್ನ ಕರ್ಕೊಂಡೋಗಿ ಅದಕ್ಕೇನು ಪನಿಷ್ಮೆಂಟ್ ಕೊಡ್ಬೇಕು ಆ ಥರ ಕೊಟ್ಟಿದ್ರೆ ಏನಿಲ್ಲ. ನೀನು ಕರ್ಕೊಂಡೋಗಿ ಏನು ಕೊಡಲಿಲ್ಲ ಅಂದ್ರೆ ಅವ್ರು ಸಾವಿರ ರೂಪಾಯಿ ಇಸ್ಕೊಂಡು ಜೋಬಲ್ಲಿ ಮಾಡ್ಕೊಂಡು ನಿನ್ನ ಮನೆಗೆ ಹೋಗ್ಬಿಟ್ರೆ ಅವ್ರು ಕೆಟ್ಟೋಯ್ತಾರೆ.
ಅಂದ್ರೆ ಒಟ್ನಲ್ಲಿ ದುಡ್ಡಿದ್ರೆ ಎಲ್ಲವೂ ಸಾಧ್ಯ.
ಎಲ್ಲ ಮಾಡ್ತಾರೆ, ದುಡ್ಡಿದ್ರೆ ಎಲ್ಲ ಮಾಡ್ತಾರೆ. ಏರಿಯಾನಲ್ಲಿ ಸ್ವಲ್ಪ ಜನಗಳು ಈ B B M P hospital ಕಟ್ಟಿದ್ದಾರೆ, Ambedkar hospital, D K R hospital, ಚೌಟ್ರಿ ಒಂದು ಕಟ್ಟಿದ್ದಾರೆ. ಅದೆಲ್ಲ ಓಪನ್ ಆಗೋಕೆ ಇವಾಗ ದೇವಸ್ಥಾನ ಕೆಲಸ ನಡೀತಾ ಇದೆ, ಅದೆಲ್ಲ ಮಾಡಿಕೊಡ್ತಾರೆ. ಹಿಂದೆ ಬ್ಯಾಂಕ್ ಒಂದಿತ್ತು, ಅದರಲ್ಲಿ ತುಂಬ ಮಾಡ್ತಾಯಿದ್ರು ಮಕ್ಕಳು. ಅದಕ್ಕೋಸ್ಕರ ನಮ್ಮ ಹುಡುಗರೆಲ್ಲ ಹೋಗಿ, ನಮ್ಮ ಹೆಣ್ಮಕ್ಳೆಲ್ಲ ಹೋಗಿ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ, ನಮ್ಮಲ್ಲಿ ಮಾಡಿ ಮುನ್ರಾಜ್ ಅವ್ರ ಹತ್ರ ಎಲ್ಲ ಹೋಗಿ ಅದು ಒಡೆಸಿದ್ದಾರೆ, ಒಡೆಸಿ ಬಾಚ್ಕೊಂಡಿದ್ದಾರೆ.
ಓಕೆ
ಇದಕ್ಕೆ ಮೇಲೆ ಮುಂದಕ್ಕೆ ಏನು ನಡಿಬಾರ್ದಂಗೆ ಮಾಡಬೇಕಂದ್ರೆ ಆ ಏರಿಯಾನಲ್ಲಿ ಇದೆಲ್ಲ ಕ್ಲೀನ್ ಮಾಡಿಸ್ಬೇಕು.
ಓಕೆ ಒಟ್ಟಾರೆಯಾಗಿ ಇವತ್ತಿನ ಮಕ್ಕಳು ಮುಂದಿನ ದೇಶದ ಭವಿಷ್ಯತ್ ಅಂತ ನಾವು ಹೇಳ್ತೀವಿ. ಆದ್ರೆ ಇಲ್ಲಿರುವಂತಹ ಮಕ್ಕಳು ಮುಂದಿನ ದೇಶವನ್ನ ನೋಡ್ತಾರ, ಭವಿಷ್ಯತ್ತು ಕಾಣಿಸುತ್ತಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಯಾಕಂತಂದ್ರೆ ಸಂಪೂರ್ಣವಾಗಿ ಮಕ್ಕಳು ಹಾಳಾಗ್ತಾ ಇದ್ದಾರೆ, ಡ್ರಗ್ ಅನ್ನುವಂಥದ್ದಕ್ಕೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಆದ್ರೂ ಸಹ ಕುರುಡು ಕಾಂಚನ ಅನ್ನುವಂತಹದ್ದು ಎಲ್ಲರನ್ನ ಕಾಲ್ ಕೆಳಗೆ ಹಾಕಿ ತುಳಿತಾ ಇದೆ ಅನ್ನುವಂಥದ್ದು ಇಲ್ಲಿರುವ ಸ್ಥಳೀಯರ ಮಾತು. ಯಾಕಂತಂದ್ರೆ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಅದ್ರ ಜೊತೆಗೆ ಮೇನ್ ಹೊಡೆತ ಬೀಳ್ತಾ ಇರುವುದು ಬೆಂಗಳೂರಿನಲ್ಲಿ ಅಂತಂದ್ರೆ B B M P election ಆಗದೆ ಇರುವಂತಹದ್ದು. ಯಾಕಂತಂದ್ರೆ ಅಧಿಕಾರಿಗಳೇ ಇಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ. ಸೊ ನಮ್ಮ ಗೋಳು ಯಾರ ಹತ್ರ ಹೇಳ್ಕೋಬೇಕು ಅನ್ನುವಂಥದ್ದು. ಪ್ರತಿ ಮನೆಯಲ್ಲಿರುವಂತಹ ಮಕ್ಕಳುಗಳು ಇನ್ನೊಬ್ಬರ ಸಹವಾಸದಿಂದ ಕೆಟ್ಟು ಹೋಗ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಅಳಲಾಗಿರುವಂತಹದ್ದು. ನಮ್ಮ ಅಶ್ವವೇಗ ವಾಹಿನಿಯ ಮುಖಾಂತರ ಇದು ಅಧಿಕಾರಿಗಳಿಗೆ ಮುಟ್ಲಿ, ಇಲ್ಲಿರುವ ಜನರ ಸಮಸ್ಯೆ ಕ್ಲಿಯರ್ ಆಗ್ಲಿ ಅನ್ನುವಂತಹದ್ದು ನಮ್ಮ ಆಶಯವಾಗಿದೆ. ಒಂದು ಸಣ್ಣ ವಿರಾಮದ ಬಳಿಕ ಮತ್ತೊಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Bharat Pak ಯುದ್ಧ, ಧೂರ್ತ ಟರ್ಕಿಯ ವಿಶ್ವಾಸದ್ರೋಹ. ಎರಡು ಸಾವಿರದ ಇಪ್ಪತ್ತ್ ಮೂರರ ಭೂಕಂಪ, ಆಪರೇಷನ್ ದೋಸ್ತ್ ನೆರವು ಮರೆತ ಟರ್ಕಿ. ಚೀನಾ ಶಸ್ತ್ರಾಸ್ತ್ರ ಟುಸ್, ಮರ್ಯಾದೆ ಉಳಿಸಿಕೊಳ್ಳಲು ಸಮನ್ಸ್. ಅಮೆರಿಕದ ಎಫ್ ಸಿಕ್ಸ್ಟೀನ್ ಕೂಡ ಫಿನಿಶ್, ದೊಡ್ಡಣ್ಣನಿಗೂ ತಟ್ಟಿತ ಬಿಸಿ.
ತ್ರಿವಳಿಗೆ ತಿರಂಗ ಟಾಂಗ್ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ನಟ ನಟಿಯರ ಹಠಾತ್ ಮರಣ ಸಾಕ್ಷಿಯಾಗಿವೆ ಹತ್ತಾರು ಪ್ರಕರಣ. ಅಪ್ಪು, ಸರ್ಜಾ, ನಿತಿನ್, ಸ್ಪಂದನ ಯುವ ಜನತೆಯೇ ಟಾರ್ಗೆಟ್ ಯಾಕೆ? Be careful, heart in danger. ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ಎಲ್ಲರಿಗೂ ಸಾವು ಬೆನ್ನ ಹಿಂದೆ ಇದ್ದರೆ ಇವರಿಗೆ ಕಣ್ಮುಂದೆಯೇ ಇರುತ್ತೆ. ಭಾರತಾಂಬೆಯ ರಕ್ಷಣೆಗೆ ನಿಂತ ಕೆಚ್ಚೆದೆಯ ಸೈನಿಕರು, ವೀರ ಯೋಧರಿಗೆ ಅಶ್ವವೇಗ ವಾಹಿನಿಯ ಮಹಾವೇದಿಕೆ. ಸೈನಿಕನಿಗೊಂದು ನಮನ ವೀಕ್ಷಿಸಿ ಬೆಳಿಗ್ಗೆ ಏಳು ಇಪ್ಪತ್ತೇಳಕ್ಕೆ. ರಾಷ್ಟ್ರಾಭಿಮಾನ ಬಿಂಬಿಸುವ ರಾಷ್ಟ್ರ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ರಾಷ್ಟ್ರದೇವೋಭವ. ದೇಶದ ಅಸ್ಮಿತೆ, ಅಸ್ತಿತ್ವಗಳನ್ನ ಎತ್ತಿ ಹಿಡಿಯುವ ಕಾರ್ಯಕ್ರಮ ರಾಷ್ಟ್ರ ದೇವೋಭವ ವೀಕ್ಷಿಸಿ ಬೆಳಿಗ್ಗೆ ಏಳು ನಲವತ್ತೈದಕ್ಕೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಎಂಟು ಇಪ್ಪತ್ತೇಳಕ್ಕೆ, ಮರುಪ್ರಸಾರ ಮಧ್ಯಾಹ್ನ ಒಂದು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಏರಿಯಾದ ಬಗ್ಗೆ ನಾನು ಹೇಳೋದಕ್ಕಿಂತ ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಹೋಗಿ ಹೇಗಿದೆ ಅಂತ ಹೇಳಿ ಸಂಪೂರ್ಣವಾಗಿ ನಿಮ್ಗೆ ಕಂಡು ಬರುತ್ತೆ.
ಇಲ್ಲಿ ಏನು ಡ್ರೈನೇಜ್ ನೀರು ಹೊರಗಡೆ ಬರುತ್ತೆ, ಕ್ಲೀನ್ ಮಾಡಕ್ ಬರೋದಿಲ್ಲ. ಫಸ್ಟ್ ಆಫ್ ಆಲ್ ಇದಕ್ಕೆ ಅಧಿಕಾರಿಗಳು ಅಂತ ಯಾರು ನೇಮಕ ಆಗಿಲ್ಲ ಅನ್ನುವಂಥದ್ದು. ಸಂಪೂರ್ಣವಾಗಿ ಈ ರೀತಿಯಾಗಿ ಮನೆ ಮುಂದೆ ನೀರ್ ನಿಂತ್ರೆ ಮಕ್ಕಳಿರ್ತವೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವ್ರಿಗೆ ಸಾಕಷ್ಟು ಸಮಸ್ಯೆಗಳ ಆಗುತ್ತೆ, ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತೆ. ಆದ್ರೂ ಸಹ ಯಾರು ತಿರುಗಿ ನೋಡ್ತಾ ಇಲ್ಲ. ಓಟಿಗೆ ಬರುವಂತಹ ಅಧಿಕಾರಿಗಳು ನಮ್ಮ ಹತ್ರ ತಿರುಗಿ ನೋಡ್ತಾ ಇಲ್ಲ ಅನ್ನುವಂತಹದ್ದು ಇಲ್ಲಿರುವಂತಹ ಸ್ಥಳೀಯರ ಅಳಲಾಗಿರುವಂತಹದ್ದು. ನೀವು ಸಂಪೂರ್ಣವಾಗಿ ಈ ಏರಿಯಾದ ದೃಶ್ಯಾವಳಿಗಳನ್ನ ನೋಡ್ಬೋದು. ಹೀಗಿದೆ ಇಲ್ಲಿಯ ಸ್ಥಿತಿಗತಿ. ನೀರಿಗೂ ಸಮಸ್ಯೆ, ನೀರು ಯಾವಾಗ್ಲೂ ಒಂದ್ಸಲ ಬಿಡ್ತಾರೆ, ಅದನ್ನ ಈ ರೀತಿಯಾಗಿ ಶೇಖರಣೆ ಮಾಡ್ಕೊಂಡು ಅವರು ಇಡುವಂತಹದ್ದು. ಸೊ ಈ ಎಲ್ಲದರ ಸಮಸ್ಯೆ ಬಗ್ಗೆ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಇಲ್ಲಿರುವಂತಹ ಜನರನ್ನ ನೀವು ನೋಡ್ಬೋದು, ಈಗಿದೆ ಇಲ್ಲಿಯ ಪರಿಸ್ಥಿತಿ. ಸರ್ ನಮಸ್ತೆ, ತಮ್ಮ ಹೆಸರೇನು?
ಬಾಬು.
ಹೇಗಿದೆ ಸರ್ ಇಲ್ಲಿ ನಿಮ್ಮ ಜೀವನ?
ಪ್ರಾಬ್ಲಮ್ ಇದೆ ಸ್ವಲ್ಪ.
ಏನೆಲ್ಲ ಪ್ರಾಬ್ಲಮ್ ಇದೆ, ಸಮಸ್ಯೆಗಳಿದಾವೆ
ಅದೇ ನೀರ್ದು, ಗ್ಯಾಸ್ದು ಬೆಲೆಗಳು ಜಾಸ್ತಿ ಆಗಿದೆ.
ಇಲ್ಲಿ ಏರಿಯಾದಲ್ಲಿ? ಏನೆಲ್ಲ ಸಮಸ್ಯೆ ಇದೆ ಸರ್?
ಅದೇ ನೀರ್ದು ಪ್ರಾಬ್ಲಮ್ ಇದೆ.
ಎಷ್ಟು ದಿನಕ್ಕೆ ಒಂದ್ಸಲ ಬಿಡ್ತಾರೆ?
ಹಾಂ, ಒಂದು ದಿವಸ ಬಿಟ್ಟು ಎರಡು ದಿವಸ ಬಿಟ್ಟು ಆಗ್ಬಿಡ್ತು, ಆ ಥರ ಬರುತ್ತೆ.
ಬನ್ನಿ, ಇಲ್ಲೊಂದಷ್ಟು ಜನರಿದ್ದಾರೆ, ಅವ್ರನ್ನ ಸಹ ಮಾತಾಡ್ಸ್ತಾ ಹೋಗ್ತೀನಿ. ಅವರು ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ. ನಮಸ್ತೆ, ಆ, ತಾವೇನ್ ಮಾಡ್ತಾ ಇರೋದು?
ನಮಸ್ತೆ. ನಾನಿವಾಗ ಎಮ್ ಎ ಮುಗಿಸಿದ್ದೀನಿ, U P S C exam prepare ಆಗ್ತಿದ್ದೀನಿ.
U P S C prepare ಆಗ್ತಿದ್ರೆ ಮುಂದೆ ಏನ್ ಹೇಗ್ ಕೆಲಸ ಮಾಡ್ಬೇಕು ಅಂತ ಯೋಚನೆ ಇದೆ?
<laughs> ಖಂಡಿತ ಜನರ ಪರವಾಗಿ ಸೋಷಲಿಸ್ಟ್ ಆಗಿ ಕೆಲಸ ಮಾಡಬೇಕು ಅಂತ.
ಓಕೆ, ಈಗ ಯು ಪಿ ಎಸ್ ಸಿ ಅಂದ ತಕ್ಷಣ ಸಾವಿರ ಯೋಚನೆಗಳಿರುತ್ತೆ. ಇವಾಗ ಅಧಿಕಾರಿಗಳು ಮಾಡೋದಕ್ಕೂ ನೀವೇನಾದ್ರೂ ಡಿಫ್ರೆಂಟ್ ಆಗಿ ಮಾಡ್ಬೇಕಂತ ಏನಾದ್ರೂ ಯೋಚನೆ ಇದೆಯಾ?
ಖಂಡಿತ ಇವಾಗ ಎಸ್ ಸಿ ಎಸ್ ಟಿಗೆ ತುಂಬಾನೇ ಮಾಡ್ತಾರೆ. ಬಟ್ ನಾನು ಆ ಕ್ಯಾಟಗರಿಗೆ ಬಿಲಾಂಗ್ ಆಗಿರೋದ್ರಿಂದ ನನಗೆ ಗೊತ್ತು ರೂಟ್ ಪ್ರಾಬ್ಲಮ್ಸ್ ಏನಿದೆ ಅಂತ. Maybe I work on it more ಅಂತ.
Okay, so as a youth ಸಾವಿರಾರು ಕನ್ಸುಗಳನ್ನ ಕಟ್ಕೊಂಡಿದ್ದೀರಾ, ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ಖಂಡಿತ ಕಂಪ್ಯಾರಿಟಿವ್ಲಿ ನಮ್ಮ ಏರಿಯಾಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಇದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಇತ್ತೀಚೆಗೆ ತುಂಬ ಡ್ರಗ್ಸ್ ಡ್ರಗ್ಸ್ ಇಶ್ಯೂ ಆಗ್ತಿದೆ. ಇವಾಗ ಮೇಲ್ ನೀವು ನೋಡ್ಬೋದು, ಇಲ್ಲಿ ಅಂಬೇಡ್ಕರ್ ಸಮುದಾಯ ಭವನ್ ಅಂತ ಬಿಲ್ಡ್ ಮಾಡಿದ್ದಾರೆ. ಅದ್ರ ಪಕ್ಕದಲ್ಲಿ ಒಂದು ಬ್ಯಾಂಕ್ ಇತ್ತು, ಕೋಆಪರೇಟಿವ್ ಸೊಸೈಟಿ. ಅದು ತುಂಬಾ ವರ್ಷದಿಂದ ಯೂಸ್ ಮಾಡ್ತಾ ಇರಲಿಲ್ಲ. ಅಲ್ಲೆಲ್ಲ ಮಕ್ಕಳು ಸೇರ್ಕೊಂಡು ಮಾರ್ನಿಂಗ್ ಕಾಲೇಜ್ ಮಕ್ಕಳು ಬರ್ತಾರೆ, ಬಂದು ಇಲ್ಲಿ ಬಿಸ್ನೆಸ್ ಎಲ್ಲ ನಡೆಯುತ್ತೆ. ಅದು ಯಾರು ಕೇಳೋದಿಲ್ಲ. ನಾನು ಎರಡು ಮೂರು ಸರಿ ಇನ್ಫಾರ್ಮ್ ಮಾಡಿದ್ದೆ, ಪೊಲೀಸ್ ಸ್ಟೇಷನ್ ಡೈರೆಕ್ಟಾಗಿ ಹೋಗಿ ಕಂಪ್ಲೇಂಟ್ ಮಾಡಿದ್ದೀನಿ. ಆ್ಯಂಡ್ ನಾನು ನಾರ್ಕೋಟಿಕ್ಸ್ ಬ್ಯೂರೋ ಕೂಡ ನಾನು ಮೇಲ್ ಹಾಕಿದ್ದೀನಿ, ಕಮಿಷನರಿಗೆ ಮೇಲ್ ಹಾಕಿದ್ದೀನಿ. ಆದರೂ ಆ ಕಡೆಯಿಂದ ರೆಸ್ಪಾನ್ಸ್ ಸಿಗಲಿಲ್ಲ. ಮೇ ಬಿ ಯಾರು ಒಳ್ಳೆ ವೇಟೇಜ್ ಇರೋರ್ ಕಡೆಯಿಂದ ಹೋದರೆ ರೆಸ್ಪಾನ್ಸ್ ಸಿಗ್ಬೋದು, ನಮ್ಗೆ ಆ ಥರ ಸಿಗಲಿಲ್ಲ. ಇತ್ತೀಚೆಗೆ ಏನಾಗ್ತಿದೆ, ಅವ್ರುಗಳು ಆ ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳು, ಇವತ್ತು ಯೂತೇ ಅಲ್ವಾ ನಾಳೆ ನಮ್ಮ ಇಂಡಿಯಾ. ಸೊ ಅವರೆಲ್ಲ ಇದೆಲ್ಲ ಸೇದಿ ಕೆಟ್ಟೋಗ್ತಾರೆ. ಕೆಟ್ಟೋಗಿ ಇಲ್ಲಿರೋ ಮನೆಗಳಿಗೆಲ್ಲ ನುಗ್ಗಿ ರಾಬ್ರಿ ಮಾಡೋದು, ಇಲ್ಲಿರೋ ಚಿಕ್ಕ ಚಿಕ್ಕ ಮಕ್ಳಿಗೆ ಕಿರುಕುಳ ಕೊಡೋದು, ತುಂಬಾ ಮಾತುಗಳು ಯಾರಾದ್ರೂ ಕೇಳಕ್ ಹೋದ್ರೆ ಅವ್ರಿಗೆ ತುಂಬಾ ಅಬ್ಯೂಸಿವ್ ಆಗಿ ಮಾತಾಡೋದು, ಇವೆಲ್ಲ ನಡೆಯುತ್ತೆ ಇಲ್ಲಿ. ಸೊ ದಯವಿಟ್ಟು ನಿಮ್ ಮೀಡಿಯಾಗ ನಾನು ಏನ್ ಕೇಳ್ಕೋತೀನಿ ಅಂದ್ರೆ ಅದನ್ನ ಸ್ವಲ್ಪ ಕಡಿಮೆ ಮಾಡಿಸಿ.
ಇಷ್ಟೆಲ್ಲ ಆದ್ರೂ ಅಧಿಕಾರಿಗಳೇನ್ ಕಣ್ಮುಚ್ಕೊಂಡ್ ಕೂತಿದಾರಾ?
ಇಲ್ಲ, ಆಗ ಕರ್ಕೊಂಡು ಹೋಗ್ತಾರೆ ಪೊಲೀಸ್ ಅವರು. ಕರ್ಕೊಂಡೋಗಿ ಚಿಕ್ಕ ಮಕ್ಳು ಅವ್ರ ಭವಿಷ್ಯ ಹಾಳಾಗ್ಬಾರ್ದು ಅಂತ ಸ್ವಲ್ಪ ಬುದ್ಧಿ ಮಾತು ಹೇಳಿ ಬಿಡ್ತಾರೆ. ಆದ್ರೆ ಅದು ಸೊಲ್ಯೂಷನ್ ಇಲ್ವಲ್ಲ, ಅದು ಪ್ರಾಪರ್ ಆಗಿ ಸಾಲ್ವ್ ಮಾಡ್ಲಿಕ್ಕೆ ಅದು ರೂಟ್ ಕಾಸ್ ಯಾರು ಯಾರು ಇದನ್ನ ಮಾಡ್ತಿದ್ದಾರೆ ಅವ್ರ ಹತ್ರ ಹೋಗಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೇಕು. ಅವ್ರನ್ನ ಹಿಡಿದ್ರೆ ನಡೆಯುತ್ತೆ. ಸಪೋಸ್ ಹಂಗ್ ಮಾಡ್ಲಿಲ್ಲ ಅಂದ್ರೆ ಇನ್ನೂ ಚಿಕ್ಕ ಚಿಕ್ಕ ಮಕ್ಳೆಲ್ಲ ನಮಗ್ ಭಯ ಆಗ್ತಿದೆ. ನನ್ಗೂ ನನ್ನ ಬ್ರದರ್ಸ್ ಇದಾರೆ, ಸಿಸ್ಟರ್ಸ್ ಇದಾರೆ, ಹೆಣ್ಮಕ್ಳೆಲ್ಲ ಕೂಡ ಇಲ್ಲಿ ಬಂದು ಇದೆಲ್ಲ ಮಾಡ್ತಾರೆ, ಈ ಡ್ರಗ್ ಯೂಸೇಜ್ ಅಲ್ಲಿ ಇದಾರೆ ಹೆಣ್ಮಕ್ಳು ಕೂಡ.
ಅಂದ್ರೆ ಹುಡುಗಿರು ಸಹ ಇದ್ರಲ್ಲಿ ಇನ್ವಾಲ್ವ್ ಇದ್ದಾರೆ.
ಹುಡುಗಿರು ಹುಡುಗಿರು ಚಿಕ್ಕ ಚಿಕ್ಕ ಹುಡುಗಿರು, ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಇಯರ್ಸ್ ಹುಡುಗಿರು, ಆ ಕಡೆ ಎಲ್ಲ ಹುಡುಗಿರಿದ್ದಾರೆ. ಅವ್ರನ್ನ ಕರ್ಕೊಂಡು ಹೋಗಿ ರಿಹ್ಯಾಬಿಲಿಟೇಷನ್ ಸೆಂಟರ್ಸ್ ಅಲ್ಲೂ ಬಿಟ್ಟಿದ್ದಾರೆ ಅವ್ರ ಪೇರೆಂಟ್ಸು. ಬಟ್ ಎಲ್ಲಾ ಹುಡುಗಿರು ಒಬ್ರ ಜೊತೆಗೆ ಸೇರಿ ಇನ್ನೊಬ್ರು ಹಂಗ್ ಹಾಗೆ ಆಗ್ತಾರೆ. ಆ, ಹಂಗಾಗಿ ಇದನ್ನ ಹೆಂಗಾದ್ರೂ ಸ್ವಲ್ಪ ಕಂಟ್ರೋಲಿಗೆ ತಂದ್ರೆ ಒಳ್ಳೇದಾಗುತ್ತೆ.
ಈಗ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷಗಳ ಮೇಲಾಯ್ತು, ಆದ್ರೂ ಸಹ ಹೆಣ್ಮಕ್ಳಿಗೆ ಸ್ವತಂತ್ರವಾಗಿ ಓಡಾಡಕ್ ಅವಕಾಶ ಇದೆ, ಬಟ್ ಆದ್ರೆ ಸೇಫ್ಟಿ ಇಲ್ಲ ಈ ಏರಿಯಾದಲ್ಲಿ ಅಂತ ನಿಮ್ಗೆ ಅನ್ಸುತ್ತಾ?
ಇಲ್ಲ ಇಲ್ಲ, ಆ, ನಾವೆಲ್ಲ I am twenty five ನಾವ್ ತುಂಬಾ ಸೇಫ್ ಆಗಿ ನೈಟ್ ಟ್ವೆಲ್ ಓ ಕ್ಲಾಕ್ ಕೂಡ ಗಾಡಿ ಡ್ರೈವ್ ಮಾಡ್ಕೊಂಡು ಬರ್ಬೋದು. ಆ, ಯಾರೋ ಒಬ್ರಿಬ್ರು ಗೊತ್ತಿರ್ಬೋದು. ಇವಾಗ ನಾವು ಸ್ವಲ್ಪ ಧೈರ್ಯವಾಗಿ ಹ್ಯಾಂಡಲ್ ಮಾಡ್ತೀವಿ, ಹಂಗಾಗಿ ನಮ್ಗೇನು ತೊಂದರೆ ಇಲ್ಲ. ಬಟ್ ಆ ಥರ ಮಾತಾಡ್ಲಿಕ್ಕೂ ಹೆದರ್ಕೋತಾರೆ ಚಿಕ್ಕ ಹುಡುಗಿರು, ಇನ್ನು ಸ್ವಲ್ಪ ಜನ ಇದ್ದಾರೆ, ಅವ್ರುಗಳಿಗೆ ಅದು ಕಷ್ಟ ಆಗುತ್ತೆ. ಅವ್ರಿಗೆ ಸೇಫ್ಟಿ ಇಲ್ಲ, ಖಂಡಿತ ಇಲ್ಲ. ಬಟ್ ನನ್ಗಿಲ್ಲ ಅಂತ ನಾನು ಹೇಳಕ್ಕಾಗಲ್ಲ. I can face it on my own. ಅದಕ್ಕಾಗಿ ನನ್ಗೆ ಅಷ್ಟೊಂದು ಭಯ ಇಲ್ಲ.
ನಾನು ಒಂದು ಪ್ರಶ್ನೆ ನಿಮ್ಗೆ ಯಾಕೆ ಕೇಳ್ಬೇಕು ಅಂತ ಅನಿಸ್ತು ಅಂತಂದ್ರೆ, ನೀವು ಯು ಪಿ ಎಸ್ ಸಿಗೆ ಓದ್ಬೇಕು ಆಗ್ಬೇಕು ಅನ್ನೋಂತ ಕನ್ಸನ್ನ ಕಟ್ಕೊಂಡಿದ್ದೀರಾ. ಮುಂದೆ ಒಂದು ಉತ್ತಮ ಅಧಿಕಾರಿಯಾಗಿ ಒಂದು ಏರಿಯಾನ ಅಂದ್ರೆ ಒಂದ್ ಸಂಪೂರ್ಣವಾಗಿ ನೀವು ಹ್ಯಾಂಡಲ್ ಮಾಡುವಂತ ಶಕ್ತಿ ನಿಮ್ಮಲ್ಲಿದೆ. ಸೊ ನಿಮ್ಮ ಏರಿಯಾದಲ್ಲಿ ಇಷ್ಟೆಲ್ಲ ಆದ್ರೂ ಸಹ ಅಧಿಕಾರಿಗಳು ಕಣ್ ಮುಚ್ಕೊಂಡು ಕೂತಿದ್ದಾರೆ ಅಂದ್ರೆ ಅವರು ನಾಲಾಯಕರು ಅಂತಾನೆ ಹೇಳ್ಬಹುದು. ಸೊ ಈಗ ನೀವು ಇದನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅಂತ ಒಂದನ್ನ ಹೇಳೋದಾದ್ರೆ ಹೇಗೆ ಹೇಳ್ತೀರಾ?
ಖಂಡಿತ ಫಸ್ಟ್ ಎಲ್ಲಾರ್ಗೂ ಅವೇರ್ನೆಸ್ ತರಿಸ್ಬೇಕು. ಅವ್ರುಗಳಿಗೆ ಧೈರ್ಯ ಇಲ್ಲ, ಎಲ್ಲೋಗಿ ಯಾವ ಕಂಪ್ಲೇಂಟ್ನ ಹೆಂಗ್ ರೇಸ್ ಮಾಡೋದು ಅನ್ನೋ ಧೈರ್ಯ ಇಲ್ಲ. ಇನ್ನೊಂದು, ಇವಾಗ ನಾವೆಲ್ಲ ಮಾತಾಡ್ತಿದೀವಲ್ಲ, ನೀವು ಹತ್ತು ಜನನ್ ಕರೀರಿ, ಯಾರು ಬಂದು ನಿಂತ್ಕೊಳ್ಳಲ್ಲ, ಎಲ್ಲಾರ್ಗೂ ಹೆದ್ರಿಕೆ. ಅವ್ರ್ಗ ಧೈರ್ಯ ತುಂಬಿಟ್ರೆ ಅವ್ರು ಕಂಪ್ಲೇಂಟ್ ಮಾಡ್ಬಿಡ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಒಬ್ಬರು ಹೇಳಿದ್ರೆ ಕೇಳಿಸಲ್ಲ ಖಂಡಿತ. ಒಂದ್ ಹತ್ತು ಜನ ಕೇಳಿದಾಗ ಆ ವಾಯ್ಸ್ ತುಂಬಾ ಜಾಸ್ತಿ ಇರುತ್ತೆ, ಅವಾಗ ಖಂಡಿತ ಮಾಡೇ ಮಾಡ್ತಾರೆ. ಅಂಡ್ ಇನ್ನು ಇಲ್ಲಿ B B M P elections ಕೂಡ ನಡೆದಿಲ್ಲ. ಸೊ ಹಾಗಾಗಿ ಕಾರ್ಪೊರೇಟರ್ ಇಲ್ಲ ನಮ್ಗೆ. ಕಾರ್ಪೊರೇಟರ್ ಇಲ್ಲದೆ ಇರೋ ಕಾರಣ ನೀರಿನ ಫೆಸಿಲಿಟಿ ಎಲ್ಲ ನಮ್ಗೆ ಯಾವಾಗ್ಲೂ ಇರುತ್ತೆ. ಬಟ್ ಈ ಚರಂಡಿಗಳು ಮಾತ್ರ ಅವಾಗವಾಗ ಸ್ವಲ್ಪ ಬ್ಲಾಕೇಜ್ ಆಗುತ್ತೆ. ಅಂಡ್ ಕರೆಂಟ್ ಕೂಡ ತುಂಬಾ ಪ್ರಾಬ್ಲಮ್ ಆಗಿತ್ತು ನಿನ್ನೆ ಮೊನ್ನೆ ಎಲ್ಲ. ಈ ವೀಕ್ ಎಲ್ಲ ಕಂಪ್ಲೀಟ್ ಆಗಿ ಕರ್ಸಿ ಸರಿ ಮಾಡ್ಸಿದೀವಿ. ನಾವೇ ಕರಿಬೇಕು ಎಲ್ಲಾರ್ನು, ಇಲ್ಲಿ ಯಾರು ಬಂದು ಹೇಳ್ಕೊಳಲ್ಲ, ಅವ್ರಿಗೆ ಭಯ, ಮೀಡಿಯಾ ಅಂದ್ರೆ ಭಯ, ಅವ್ರಿಗೆ ಅವೇರ್ನೆಸ್ ಇಲ್ಲ, ಏನೋ ನೆಗೆಟಿವ್ ಆಗಿ ಹೋಗ್ಬಿಡುತ್ತೆ, ನೆಗೆಟಿವ್ ಒಪಿನಿಯನ್ಸ್ ಬಿಲ್ಡ್ ಆಗ್ಬಿಡುತ್ತೆ ಅಂತ. ಸೊ ಹಂಗಾಗಿ ಎಲ್ಲರಿಗೂ ಅವೇರ್ನೆಸ್ ತರೋ ಪ್ರೋಗ್ರಾಮ್ಸ್ ಮಾಡ್ಬೇಕು. ಅಂಡ್ ತುಂಬಾ ಜನ ಇಲ್ಲಿ ವೋಟ್ ಕೂಡ ಮಾಡಲ್ಲ. ಸೊ ಈ ಅವೇರ್ನೆಸ್ ಪ್ರೋಗ್ರಾಮ್ಗಳು ತಂದ್ಬಿಟ್ರೆ ಅದ್ ಮೇ ಬಿ ಕ್ಲಿಕ್ ಆಗ್ಬೋದು ಫ್ಯೂಚರಲ್ಲಿ.
ಅಮ್ಮ, ತಮ್ಮ ಹೆಸರು?
ಬ್ಯೂಲ.
ಎಷ್ಟು ವರ್ಷದಿಂದ ಇದ್ದೀರಾ ತಾವಿಲ್ಲಿ?
ನಾವು ಇದು ಹುಟ್ಟಿದಿಂದ ಇಲ್ಲಿ.
ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಏರಿಯಾದಲ್ಲಿ?
ಎಲ್ಲ ಇಲ್ಲಿ ಈ ಏರಿಯಾದಲ್ಲಿ.
ಹೇಗಿತ್ತು ಮುಂಚೆ ನಿಮ್ಮ ಏರಿಯಾ, ಈಗ ಹೇಗಿದೆ?
ಮುಂಚೆ ಎಲ್ಲ ನಮಗೇನು ಚಿಕ್ಕ ವಯಸ್ಸಿದ್ದಾಗ ಗೊತ್ತಿಲ್ಲ ಏನಿದೆ ಏನಂತ. ಇವಾಗೆಲ್ಲ ಎರಡು ಸಾವಿರ ಹಾಕ್ತಾರೆ. ಕರೆಂಟ್ ಬಿಲ್ಲು ಕಮ್ಮಿ ಬರುತ್ತೆ ಅಂತ ಹೇಳಿದರು, ಅದೂ ಜಾಸ್ತಿ ಬರ್ತಾಯಿದೆ. ನೀರು ಬಿಲ್ಲು ಕಮ್ಮಿ ಅಂತ ಹೇಳಿದರು, ಅದೂ ಬರ್ತಾಯಿದೆ. ಎರಡು ಸಾವಿರ ಹಾಕ್ತಾರೆ. ಆದರೆ ಅಡುಗೆ ಮಾಡೋ ಸಾಮಾನೆಲ್ಲ ಹೆಚ್ಚಾಗ್ಬಿಟ್ಟಿದೆ, ಗ್ಯಾಸು ಹೆಚ್ಚಾಗ್ಬಿಟ್ಟಿದೆ. ಅದನ್ನು ಕಮ್ಮಿ ಮಾಡ್ತೀನಂದರು, ಅದನ್ನು ಕಮ್ಮಿ ಮಾಡಿಲ್ಲ.
ಬೆಲೆ ಸಮಸ್ಯೆ ಜಾಸ್ತಿ ಆಗ್ತಿದೆ.
ಆಗ್ತಾಯಿದೆ.
ಹೇಗೆ ನೀವು?
ಬೇಳೆ ಅಕ್ಕಿ ಎಲ್ಲ ಜಾಸ್ತಿ ಆಗ್ತಾಯಿದೆ. ಜಾಸ್ತಿ ಮಾಡಲ್ಲ ಸಂಬಳ, ನಾವು ಕೂಲಿ ಕೆಲಸ ಮಾಡೋದು, ಅದರಲ್ಲಿ ನಮಗೇನು ಇದು ಆಗಲ್ಲ, ಸಾಲಲ್ಲ. ಫೀಸು ಜಾಸ್ತಿ ಆಗ್ತಾಯಿದೆ ಸ್ಕೂಲ್ಗೆ, ಅದಕ್ಕೆ.
ಈಗ ಎಷ್ಟು ಜನ ಮನೇಲಿ ಇರೋದು ತಾವು?
ಹಾಂ, ನಾವು ನಾಲ್ಕು ಜನ ಇರೋದು.
ಓಕೆ, ಎಷ್ಟು ಜನ ಕೆಲ್ಸಕ್ಕೆ ಹೋಗೋದು?
ನಮ್ಮ ಯಜಮಾನ್ರು ಒಬ್ಬರೇ ಹೋಗೋದು.
ಒಬ್ಬರೇ ಕೆಲ್ಸಕ್ಕೆ ಹೋಗ್ತಾರೆ, ನಾಲ್ಕು ಜನ ಇದ್ದೀರಾ?
ನಾಲ್ಕು ಜನ ಇದ್ವಿ. ಇಬ್ಬರು ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ನಾನು ಮನೇಲೇ ಇದ್ದೀನಿ.
ಹ್ಮ್. ಓಕೆ, ಇವತ್ತಿನ ಬೆಲೆ ಏರಿಕೆಯಲ್ಲಿ ಜೀವನ ಹೇಗ್ ಸಾಗಿಸ್ತಿದ್ದೀರಾ?
ನಮ್ಗೆ ಕೆಲ್ಸಕ್ಕೆ ಹೋಗ್ತಾರೆ. ಹಾಂ, ಸಾಕ್ತಾ ಆಗ್ತಲ್ಲ. ನಮ್ಮ ಅಮ್ಮನ ಮನೇಲಿ ಬಂದು ಸ್ವಲ್ಪ ತಗೊಂಡೋಗಿ ಇದು ಮಾಡ್ತೀವಿ.
ಅಂದ್ರೆ ತವ್ರ ಮನೆಯಿಂದ ತಗೊಂಡೋಗಿ ಜೀವನ ಮಾಡೋದು.
ಹಾಂ, ಮಾಡ್ತೀವಿ, ಜೀವನ ಮಾಡೋದು.
ಮತ್ತೆ ತವ್ರ ಮನೇಲೆಲ್ಲ ಹೇಗೆ, ಅಮ್ಮ ಒಬ್ರೇನಾ?
ಅಮ್ಮ ಇಲ್ಲ, ಅಮ್ಮ ತೀರೋಗಿದ್ದಾರೆ.
ಓಕೆ,
ಅಣ್ಣ ಇದ್ದಾರೆ, ತಮ್ಮ ಎರಡು ಮೂರು ಜನ.
ಅಂದ್ರೆ ನಿಮ್ಮ ಬ್ರದರ್ಸ್ ಎಲ್ಲ ಹೆಲ್ಪ್ ಮಾಡ್ತಾರೆ.
ಹಾಂ, ಹೆಲ್ಪ್ ಮಾಡ್ತಾರೆ.
ಸೊ ಬೆಲೆ ಏರಿಕೆಯಿಂದಾಗಿ ತವ್ರ ಮನೆಗ್ ಬಂದು ಬ್ರದರ್ಸ್ ಗಳಿಂದ ಸಹಾಯ ತಗೊಂಡು ಜೀವನ ನಡೆಸುವಂತ ಪರಿಸ್ಥಿತಿ ಬಂದಿದೆ.
ಹಾಂ ಹಾಂ, ಹೌದು.
ಅಮ್ಮ, ನಿಮ್ ಹೆಸರು?
ನನ್ನ ಹೆಸರು ಶ್ಯಾಮಲಾ.
ನೀವ್ ಎಷ್ಟು ವರ್ಷದಿಂದ ಇಲ್ಲೇ ಇದ್ದೀರಾ?
ನಾವು ಇಪ್ಪತ್ತೈದು ವರ್ಷ ಇದೆ.
ಇಪ್ಪತ್ತೈದು ವರ್ಷದಿಂದ.
ಐದು ವರ್ಷ.
ಅಂದ್ರೆ ಫುಲ್ ಆರಾಮಾಗಿ ಇಪ್ಪತ್ತೈದು ವರ್ಷ ಕಳೆದಿದ್ದೀರಾ.
ಹ್ಞೂ
ಏನ್ ಸಮಸ್ಯೆ ಇದೆ ನಿಮ್ಮ ಏರಿಯಾದಲ್ಲಿ?
ಅದೇ ವಾಟ್ರ್ ಬಿಲ್ಲು, ಕರೆಂಟ್ ಬಿಲ್ಲೆಲ್ಲ ಜಾಸ್ತಿ ಬರ್ತಾಯಿದೆ.
ಹ್ಮ್
ಇದು ಲೈನೆಲ್ಲ, ಕೊಳ ಲೈನೆಲ್ಲ ಬೇರೆ ಕೊಡಬೇಕು.
ಹ್ಮ್
ಗಲೀಜಾಗಿ ಬರ್ತದೆ ನೀರು.
ಹ್ಮ್ ನೀರ್ ಗಲೀಜಾಗಿ ಬರುತ್ತೆ, ಕುಡಿಯೋ ತರ ಇರುತ್ತಾ?
ಹಾಂ ಹಾಂ ಇರುತ್ತೆ. ಒಂದು ವಾಲ್ವ್ ಓಪನ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಹ್ಮ್ ಓಕೆ, ಈಗ ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು ಅಂತೆಲ್ಲ ಹೇಳಿದ್ರಿ, ಆ ಬೆಲೆ ಏರಿಕೆ ಹೇಗೆ ನಿಮ್ಗೆ ಸಮಸ್ಯೆನ ತಂದೊಡ್ತಿದೆ?
ಹ್ಞೂ ಹ್ಞೂ ಫ್ರೀ ಅಂದ್ರಲ್ಲ ಫ್ರೀ ಅಂದ್ರಲ್ಲ ಇವಾಗ ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಮುನ್ನೂರು, ಇನ್ನೂರು ಎಲ್ಲ ಬರುತ್ತೆ.
ಸೊ ನೋಡಿದ್ರಲ್ಲ, ಇಲ್ಲಿರುವಂತಹ ಜನರಿಗೆ ಎಷ್ಟರ ಮಟ್ಟಿಗೆ ಸಮಸ್ಯೆ ಇದೆ ಅನ್ನುವಂತಹದ್ದು. ಫಸ್ಟ್ ಆಫ್ ಆಲ್ ಮಹಿಳೆಯರಿಗೆ ಇಲ್ಲಿ ಸುರಕ್ಷತೆ ಇಲ್ಲ. ಹಾಗಾದ್ರೆ ಓಟ್ ಹಾಕ್ಸ್ಕೊಂಡಿರುವಂತಹ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಜನನಾಯಕರು ಅಂತ ಅನ್ಸ್ಕೊಂಡಿರುವಂತಹ ಅಧಿಕಾರಿಗಳಿಗೆ ಜನರ ಸಮಸ್ಯೆನೇ ಕೇಳುವಷ್ಟು ಪುರ್ಸೊತ್ತಿಲ್ಲ. ಸಾಕಷ್ಟು ಬಾರಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಆದ್ರೂ ನಮ್ಗೆ ಯಾರು ಕ್ಯಾರೆ ಅನ್ನೋದಿಲ್ಲ. ದುಡ್ಡು ಅನ್ನುವಂತಹದ್ದು ಎಲ್ಲವನ್ನ ಮರೆ ಮಾಚ್ತಾ ಇದೆ ಅನ್ನುವಂತಹದ್ದು ಇಲ್ಲಿರುವಂತಹ ಸ್ಥಳೀಯರ ಮಾತಾಗಿರುವಂತದ್ದು. ಹಾಗಾದ್ರೆ ಆದಷ್ಟು ವೇಗ ಈ ಸುದ್ದಿಯನ್ನ ನೋಡಿರುವಂತಹ ಅಧಿಕಾರಿಗಳು ಎಚ್ಚೆತ್ಕೊಂಡು ಇಲ್ಲಿರುವಂತಹ ಸಮಸ್ಯೆನ ಕ್ಲಿಯರ್ ಮಾಡಿ ಮಹಿಳೆಯರಿಗೆ ಸುರಕ್ಷತೆ ಒದಗಿಸ್ಕೊಡ್ಬೇಕು ಅನ್ನುವಂತಹದ್ದು ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಆಶಯವಾಗಿರುವಂತಹದ್ದು. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದಷ್ಟು ಜನರ ಸಮಸ್ಯೆಯನ್ನ ಕೇಳ್ತಾ ಹೋಗ್ತೀನಿ ನಿಮ್ಮ ಮುಂದೆ. ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.